ಯತ್ರ ನಾರ್ಯಸ್ತು ಪೂಜ್ಯಂತೆ ರಮಂತೆ ತತ್ರ ದೇವತಾ. ಅಂದ್ರೆ ಯಾವ ಸ್ಥಳದಲ್ಲಿ ಸ್ತ್ರೀಯರನ್ನ ಗೌರವಿಸಲಾಗುತ್ತದೆಯೋ ಅಲ್ಲಿ ದೇವತೆಗಳು ನೆಲೆಸಿರ್ತಾರೆ. ಈ ರೀತಿಯಾಗಿ ಈ ಮಾತನ್ನ ಬಹಳಷ್ಟು ಬಾರಿ ಹೇಳ್ತೀವಿ. ಸಿಂಧೂರ ನಾರಿ ಶಕ್ತಿ. ನಮ್ಮ ಭಾರತ ಭೂಮಿಯಲ್ಲಿ ಹೆಣ್ಣಿಗೆ ದೇವತೆ ಸ್ಥಾನ ಇದೆ, ಹೆಣ್ಣಿಗೆ ತಾಯಿ ಸ್ಥಾನ ಇದೆ. ಹೆಣ್ಣು ಒಲಿದರೆ ನಾರಿ, ಮುನಿದರೆ ಮಾರಿ ಅನ್ನೋದು ಇವತ್ತಿಗೂ ಸತ್ಯ. ನಾನು ಯಾಕೆ ಈ ಮಾತನ್ನ ಹೇಳ್ತಾ ಇದ್ದೀನಿ ಗೊತ್ತಾ? ಇವತ್ತು ಒಂದು ಪ್ರಕರಣ ಆಗಿದೆ, ಇಡೀ ರಾಜ್ಯವನ್ನೇ ಒಂದ್ ರೀತಿಯಾಗಿ ಸಂಚಲನ ಸೃಷ್ಟಿಸಿದೆ. ಬಸ್ನಲ್ಲಿ ಅಪ್ರಾಪ್ತ ಯುವತಿಗೆ ಕಿರುಕುಳವನ್ನ ಕೊಟ್ಟಿದ್ದಾನೆ. ಆ ಕಿರುಕುಳ ಕೊಟ್ಟ ಕಾಮುಕ ಬೇರೆ ಯಾರೂ ಅಲ್ಲ, ಬಸ್ ಡ್ರೈವರ್. ಆ ಬಸ್ ಡ್ರೈವರೇ ಆ ಒಂದು ಯುವತಿಗೆ ಕಿರುಕುಳವನ್ನ ಕೊಟ್ಟಿದ್ದಾನೆ. ಆ ಯುವತಿ ಹೋಗಿದ್ದಾಳೆ, ಫೋನ್ ಚಾರ್ಜ್ ಅನ್ನ ಹಾಕಿದ್ದಾಳೆ ಆ ಬಸ್ ಡ್ರೈವರ್ ಹತ್ರ. ಆ ಫೋನ್ನ ವಾಪಸ್ ತಗೋಬೇಕಿದ್ರೆ ಮುತ್ಕೊಡು, ನಿನ್ ಫೋನ್ ಕೊಡ್ತೀನಿ, ಇಲ್ಲಾಂದ್ರೆ ಕೊಡೋದಿಲ್ಲ ಅಂತ ಕಿರುಕುಳವನ್ನ ಕೊಟ್ಟಿದ್ದಾನೆ. ಇದಷ್ಟೇ ಅಲ್ಲದೆ ಈ ಒಂದು ಘಟನೆ ಈಗಾಗ್ಲೇ ನಿಮ್ಗೆ ಗೊತ್ತಿರುತ್ತೆ. ಏನು ಹೈದರಾಬಾದ್ನಿಂದ ಬೆಂಗಳೂರಿಗೆ ಬರ್ತಾ ಇತ್ತು ಬಸ್ಸು. ಆ ಒಂದು ಬಸ್ನಲ್ಲಿ ಯುವತಿ ಪ್ರಯಾಣವನ್ನ ಮಾಡ್ತಾ ಇದ್ದು, ಯುವತಿ ಅಪ್ರಾಪ್ತೆ ಕೂಡ ಆಗಿತ್ತು. ಆ ಯುವತಿ ಫೋನ್ ಅನ್ನ ಚಾರ್ಜ್ ಹಾಕಿರ್ತಾಳೆ. ಆ ಚಾರ್ಜ್ ತಗೊಳಕ್ ಹೋದಾಗ ಈ ರೀತಿಯಾಗಿ ಒಂದು ಅವಾಚ್ಯವಾಗಿ ಮಾತನಾಡಿರ್ತಾನೆ. ಇದಷ್ಟೇ ಅಲ್ಲದೆ ಆ ಒಂದು ಯುವತಿಯ ತಾಯಿ ಕೂಡ ಮಾತನಾಡ್ಬೇಕಾದ್ರೆ ಹೇಳ್ತಾರೆ, ಇನ್ನಷ್ಟು ಕಿರುಕುಳವನ್ನ ಕೊಟ್ಟಿರ್ತಾನೆ, ಹಬ್ಬಿಕೊಳ್ಳಕ್ಕೆ ಬರ್ತಾನೆ, ತಪ್ಕೊಳ್ಳಕ್ಕೆ ಬರ್ತಾನೆ, ಬೇರೆ ರೀತಿಯಾಗಿ ಅವಳ ಜೊತೆ ನಡ್ಕೊಂಡಿದ್ದಾನೆ, ಈ ರೀತಿಯಾಗೆಲ್ಲ ಕೂಡ ಅವರು ಆರೋಪವನ್ನ ಮಾಡ್ತಾ ಇದ್ದಾರೆ. ಇನ್ನು ಆ ಒಂದು ಯುವತಿ ಧೈರ್ಯವನ್ನು ಕೂಡ ನಾವು ಮೆಚ್ಚಲೇಬೇಕು. ಆ ಒಂದು ಸಮಯದಲ್ಲಿ ಕುಗ್ಗದೆ ಅಥವಾ ಭಯ ಪಡದೆ ತಕ್ಷಣ ಅವ್ರ ಅಣ್ಣಂಗೆ ಕರೆ ಮಾಡಿದ್ದಾಳೆ, ಈ ರೀತಿಯಾಗಿ ಬಸ್ಸಲ್ಲಿ ನಂಗೆ ತೊಂದರೆ ಆಗ್ತಾ ಇದೆ ಅಂತ. ಆ ಒಂದು ಅಣ್ಣ ಏನಿದೆ ಅವನ ವಿಷಯವನ್ನ ತಿಳಿದ ತಕ್ಷಣ ಮೆಜೆಸ್ಟಿಕ್ ಬಸ್ ಸ್ಟ್ಯಾಂಡ್ಗೆ ಬಂದಾಗ ಕೂತಿದ್ದಾನೆ, ಕಾಯ್ಕೊಂಡು ಕೂತಿದ್ದಾನೆ. ಅದ ನಂತರ ಏನು ಬಸ್ ಬರ್ತಿದ್ದಂಗೆನೆ ಆ ಒಂದು ಬಸ್ ಡ್ರೈವರ್ ಏನಿದ್ದ, ಆ ಒಂದು ಬಸ್ ಡ್ರೈವರ್ ಹೆಸರು ಆರಿಫ್ ಅಂತ, ಅವನು ಸ್ಪೇರ್ ಡ್ರೈವರ್ ಆಗಿದ್ದ ಆ ಒಂದು ಬಸ್ನಲ್ಲಿ. ಸೊ ಆರಿಫ್ಗೆ ಹಿಗ್ಗಾ ಮುಗ್ಗಾ ಥಳಿಸಿದ್ದಾರೆ ಕುಟುಂಬಸ್ಥರಾಗಿರ್ಬೋದು, ಸಾರ್ವಜನಿಕರಾಗಿರ್ಬೋದು. ಯಾವ ರೀತಿಯಾಗಿ ಘಟನೆ ಆಗಿದೆ ಅಂತ ಹೇಳಿದ್ರೆ, ಮುಂದೊಂದಿನ ಇವನಿಗೆ ಥಳಿಸಿರೋ ರೀತಿಯನ್ನ ಏನಾದ್ರೂ ನೋಡಿದ್ರೆ ಮುಂದೆ ಯಾವುದೇ ಒಂದು ಡ್ರೈವರ್ ಆ ಬಸ್ನಲ್ಲಿ ಯುವತಿಗಳನ್ನ ಮುಟ್ಲಿಕ್ಕೆ ಯೋಚನೆ ಮಾಡಬೇಕು ಅಂತ. ಬಸ್ನಲ್ಲಿ ಹೋಗ್ಬೇಕಿದ್ರೆ ಬೇರೆ ಪ್ಯಾಸೆಂಜರ್ಸ್ ಪಕ್ಕದಲ್ಲಿ ಕೂತಿರುವಂತ ವಯಸ್ಸಾದವರಾಗಿರ್ಬೋದು ಅಥವಾ ಯುವಕರಾಗಿರ್ಬೋದು, ಅವರೆಲ್ಲ ತೊಂದರೆ ಕೊಡ್ತಾ ಇದ್ರು. ಎಷ್ಟೋ ವಿಡಿಯೋಗಳನ್ನ ಕೂಡ ಸಾಮಾಜಿಕ ಜಾಲತಾಣದಲ್ಲಿ ನೋಡ್ತಾ ಇದ್ವಿ. ಬಟ್ ಆದ್ರೆ ಬಸ್ ಡ್ರೈವರೇ ಈ ರೀತಿಯಾಗಿ ಕಿರುಕುಳವನ್ನ ಕೊಡ್ತಾನೆ ಅಂತ ಹೇಳಿದ್ರೆ ಹೆಣ್ಣು ಮಕ್ಕಳು ಹೇಗೆ ಬಸ್ನಲ್ಲಿ ಟ್ರಾವೆಲ್ ಮಾಡಬೇಕು, ಅವರ ಪರಿಸ್ಥಿತಿ ಎಲ್ಲಿಗೆ ಬಂದಿದೆ, ಆ ಒಂದು ಏನು ಮುಂದೆ ಹೆಣ್ಣು ಮಕ್ಕಳಿಗೆ ಕಿರುಕುಳವನ್ನ ಕೊಡ್ಬೇಕು, ಅವರ ಜೊತೆ ಅಸಭ್ಯವಾಗಿ ನಡ್ಕೊಬೇಕು ಅಂತ ಏನಾದ್ರೂ ಯೋಚನೆ ಇದ್ರೆ ಈಗಿನ ಒಂದು ಬಸ್ ಬಸ್ ಡ್ರೈವರ್ಗಳಿಗೆ ಈ ಒಂದು ಘಟನೆ ಏನಿದೆ ಅದು ಉದಾಹರಣೆ ಅಂತಾನೆ ಹೇಳ್ಬೋದು. ಆ ಅಪ್ರಾಪ್ತಿ ಹೆಸರು ಹೇಳೋಕ್ಕೂ ಕೂಡ ನನ್ಗೆ ಇಷ್ಟ ಇಲ್ಲ, ಆ ಹೆಸರನ್ನು ಕೂಡ ನಾನು ಹೇಳೋದಿಲ್ಲ. ಆ ಒಂದು ಅಪ್ರಾಪ್ತಿಯ ಅಣ್ಣ ಮತ್ತು ತಾಯಿ ಕೂಡ ಮಾತಾಡ್ತಾರೆ ಯಾವ ರೀತಿಯಾಗೆಲ್ಲ ಯುವತಿ ನೋವನ್ನ ಅನುಭವಿಸಿದ್ಲು. ಯಾಕಂತ ಹೇಳಿದ್ರೆ ಯುವತಿಯರು ಅಂತ ಹೇಳಿದ್ರೆ ಯಾವಾಗ್ಲೂ ಜೊತೆಲಿ ಯಾರನ್ನೋ ಒಬ್ರನ್ನ ಕರ್ಕೊಂಡು ಓಡಾಡ್ಲಿಕ್ಕೆ ಆಗೋದಿಲ್ಲ. ಬಸ್ಸಲ್ಲಿ ಟ್ರಾವೆಲ್ ಮಾಡ್ತಿರ್ತಾರೆ, ರಾತ್ರಿ ಎಲ್ಲ ಟ್ರಾವೆಲ್ ಮಾಡೋ ಪರಿಸ್ಥಿತಿ ಇರುತ್ತೆ. ಈ ಪರಿಸ್ಥಿತಿಯಲ್ಲಿ ಆ ಬಸ್ ಡ್ರೈವರ್ ಕಂಡಕ್ಟರ್ ಏನಿರ್ತಾರೆ ಅವರೇ ಒಂದ್ ರೀತಿಯಾಗಿ ಸೇಫ್ಟಿ ಆಗನ್ನ ಕೊಡ್ಬೇಕು ಆ ಒಂದು ಒಂಟಿಯಾಗಿರುವಂತ ಯುವತಿಯರಿಗೆ. ಅವರೇನೆ ಮರ್ತು ಈ ರೀತಿ ಕಾಮುಕ ಒಂದು ದೃಷ್ಟಿಯಲ್ಲಿ ನೋಡ್ಬಿಟ್ರೆ ಯಾವ ರೀತಿ ಆಗುತ್ತೆ? ಯುವತಿ ಈ ರೀತಿಯಾಗೆಲ್ಲ ಆರೋಪವನ್ನ ಮಾಡ್ತಾ ಇದ್ದಾಳೆ. ಅವನಿಗೆ ಮೈಕ್ ಹಿಡಿದಾಗ ಹೇಳ್ತಾನೆ ನಾನೇನು ಮಾಡಿಲ್ಲ ಅಂತ. ಬಟ್ ಆದ್ರೆ ಏನ್ ಸತ್ಯ ಆಗಿರತ್ತೆ? ಯಾವುದೇ ಒಂದು ಹುಡುಗಿ ಏನು ಒಂದು ನಡೀದೆ ಆ ರೀತಿಯಾಗಿ ಸುಳ್ಳನ್ನ ಹೇಳೋ ಅವಶ್ಯಕತೆನೇ ಇರೋದಿಲ್ಲ.
ಸೊ ಈ ರೀತಿಯಾಗಿ ನೋಡಿದ್ರೆ ಅವನೇ ಏನೋ ಕಿತಾಪತಿಯನ್ನ ಮಾಡಿರ್ತಾನೆ. ಜಸ್ಟ್ ಫೋನನ್ನ ತೆಗೆದುಕೊಂಡು ಹೋಗ್ಲಿಕ್ಕೆ ಮುತ್ಕೊಡು ಫೋನ್ ಕೊಡ್ತೀನಿ ಅಂತ ಹೇಳ್ತಾನೆ ಅಂದ್ರೆ ಎಷ್ಟು ಧೈರ್ಯ ಅವನಿಗಿದೆ, ಎಲ್ಲಿಗೆ ಹೋಗ್ತಾ ಇದೆ ಅಂದ್ರೆ ಕಾನೂನು ಬಗ್ಗೆ ಯೋಚನೆ ಇಲ್ವಾ, ಸಾರ್ವಜನಿಕರ ಬಗ್ಗೆ ಯೋಚನೆ ಇಲ್ವಾ, ಅಥವಾ ಅವಳು ಏನಾದ್ರೂ ನೆಕ್ಸ್ಟ್ ಏನಾದ್ರೂ ಮಾಡ್ತಾಳೆ ಅನ್ನೋ ಯೋಚನೆ ಇಲ್ವಾ? ಅಷ್ಟು ಬಂಡ ಧೈರ್ಯದಲ್ಲಿ ಕೇಳ್ತಾನೆ ಅಂತ ಹೇಳಿದ್ರೆ ಇನ್ನ ಎಷ್ಟು ಹೆಣ್ಣು ಮಕ್ಕಳು ಈ ರೀತಿಯಾಗಿ ಪರಿಸ್ಥಿತಿಗೆ ಸಿಲುಕಿದ್ದಾರೆ. ಏನ ಆರಿಫ್ ಚಾಲಕ ಅಂತ ಇದ್ದ, ಚಾಲುಕ್ಯ ಸರ್ಕಲ್ ಬಳಿ ಬಹಳಷ್ಟು ತಳಿತ ಆಗಿದೆ ಅವನಿಗೆ, ಸಾರ್ವಜನಿಕರು ಹೊಡೆದಿದ್ದಾರೆ, ಕುಟುಂಬಸ್ಥರು ಹೊಡೆದಿದ್ದಾರೆ. ಈಗ ಆಲ್ರೆಡಿ ಅವನು ಪೊಲೀಸರ ವಶದಲ್ಲೂ ಕೂಡ ಇದ್ದಾನೆ, ತನಿಖೆಯನ್ನ ಕೂಡ ಪೊಲೀಸರು ಮಾಡ್ತಾ ಇದ್ದಾರೆ. ರಸ್ತೆಯಲ್ಲಿ ಓಡಾಡೋದು ಕಷ್ಟ, ರಾತ್ರಿ ವೇಳೆ ಓಡಾಡೋದು ಕಷ್ಟ, ಬಸ್ನಲ್ಲಿ ನಿಂತ್ಕೊಂಡು ಟ್ರಾವೆಲ್ ಮಾಡೋಕ್ಕೂ ಕಷ್ಟ. ಆದ್ರೆ ಈಗ ಒಂದು ಬಸ್ಸಲ್ಲಿ ರಾತ್ರಿ ಎಲ್ಲ ಟ್ರಾವೆಲ್ ಮಾಡಬೇಕು ಅಂತ ಹೇಳಿದ್ರು ಕೂಡ ಇಷ್ಟು ಕಷ್ಟ ಆಗುತ್ತೆ ಒಂದು ಯುವತಿಗೆ ಅಂತ ಹೇಳಿದ್ರೆ ಎಲ್ಲಿಗೆ ಬರ್ತಾ ಇದೆ ಸಮಾಜ? ಬಸ್ ಡ್ರೈವರೇ ಈ ರೀತಿಯಾಗಿ ಕಾಮುಕನಾಗ್ಬಿಟ್ರೆ ಬಸ್ ಹತ್ತೋದಿಕ್ಕೂ ಭಯ ಆಗ್ಬಿಡತ್ತೆ. ಇನ್ ಸಾವಿರಾರು ಕಿಲೋಮೀಟರ್ ನಡ್ಕೊಂಡು ಹೋಗ್ಬೇಕಾಗತ್ತಾ ಯುವತಿ? ನಿಜಕ್ಕೂ ಕೂಡ ಬಹಳಷ್ಟು ಕೋಪವನ್ನ ತರಿಸುವಂತ ವಿಚಾರ ಆಗಿರುವಂಥದ್ದು. ನಾನು ಆಗ್ಲೇ ಹೇಳ್ದಾಗೆ ಈ ಒಂದು ಘಟನೆ ಏನಿದೆ, ಈ ಘಟನೆ ಅನ್ನುವಂಥದ್ದು ಯಾರಾದ್ರೂ ಮುಂದೆ ಆ ರೀತಿಯಾಗಿ ಅಸಭ್ಯ ವರ್ತನೆ ಮಾಡ್ಬೇಕಂತ ಯೋಚನೆ ಮಾಡಿದ್ರು ಕೂಡ ಅವ್ರಿಗೆ ಕರೆಕ್ಟ್ ಆಗಿರೋ ಒಂದು ಉದಾಹರಣೆ ಆಗಿದೆ. ನೀವು ಏನಾದ್ರೂ ಆ ರೀತಿ ಯೋಚನೆ ಮಾಡಿದ್ರು ಕೂಡ ಹೊಸ್ಕಾಕ್ಬಿಡ್ತೀವಿ ಅನ್ನೋ ಒಂದು ಮಟ್ಟಕ್ಕೆ ಆ ಕುಟುಂಬಸ್ಥರು ಆ ಒಂದು ಚಾಲಕನನ್ನ ಹಿಗ್ಗಾಮುಗ್ಗಾ ತಳ್ಸಿರುವಂಥದ್ದು.
ಬೆಂಗಳೂರಿನ ಸಮಗ್ರ ಸುದ್ದಿಗಾಗಿ ನೋಡಿ KarnatakaTV Bengaluru.